ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನವರೆನ್ನುವವರು ಯಾರು? ನೀನು ಮಾಡುವ ಎಲ್ಲ ಕಾರ್ಯಗಳಲ್ಲಿ ತನ್ನ ಬೆಂಬಲವನ್ನು ನೀಡುವುದಲ್ಲದೆ ಸರಿ ತಪ್ಪಿನ ಅರಿವನ್ನು ಮೂಡಿಸಿ ನಿನಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡುವವರೇ ನಿನ್ನವರು. ನಿನ್ನ ಹಿತಕ್ಕಾಗಿ ನಿನಗೆ ಒಳ್ಳೆಯ ಸಲಹೆಗಳನ್ನು ನೀಡುವವರೇ ನಿನ್ನವರು. ಗುರುವಾಗಿ ಬಂದು ನಿನ್ನ ಕೈ ಹಿಡಿಯುವವರೇ ನಿನ್ನವರು. ಸೂರ್ಯ, ಚಂದ್ರ, ಆಕಾಶ, ಭೂಮಿ, ಈ ಬ್ರಹ್ಮಾಂಡವೇ ನಿನ್ನಲ್ಲಿದೆಯೆಂದು ನಂಬು. ನೀನಿರುವ ಸ್ಥಳದಿಂದಲೇ ನೀನು ಈ ಸೃಷ್ಟಿಗೆ ನಿನ್ನ ಕೃತಜ್ಞತೆಯನ್ನು ನೀಡಬಹುದು. ತನಗೆ ಎಲ್ಲ ರೀತಿಯಲ್ಲಿ ಬೆಂಬಲವಿದೆಯೆಂದು ನಂಬು. ನಾನು ನಿನ್ನ ಕೈಯನ್ನು ಹಿಡಿದುಕೊಂಡಿದ್ದೇನೆ. ನಿನ್ನ ಅದೃಷ್ಟ ನಿನ್ನ ಅನುಭವಕ್ಕೆ ಬರುತ್ತದೆ. ಯಾರು ಏನು ಮಾಡಿದರೆಂಬುದು ಮುಖ್ಯವಲ್ಲ. ನಿನ್ನ ಸುತ್ತ ಏನೇ ನಡೆಯುತ್ತಿದ್ದರೂ ನಿನ್ನಲ್ಲಿರುವ ಪವಿತ್ರತೆಯ ಮೇಲೆಯೇ ನಿನ್ನ ಗಮನವಿರಲಿ. ಬೇರೆಯವರು ಮಾಡುವುದು ಅವರ ಬುದ್ಧಿಯನ್ನು ತೋರಿಸುತ್ತದೆ. ಅವರ ಕಾರ್ಯಕ್ಕೆ ಅವರು ಉತ್ತರವನ್ನು ನೀಡುತ್ತಾರೆ. ನೀನು ಶುದ್ಧ, ನೀನು ಪವಿತ್ರ, ನೀನು ಅನನ್ಯ, ನೀನು ನನ್ನ ಮಗು. ಬೇರೆಯವರ ಅಶುದ್ಧತೆ ನಿನ್ನ ಶುದ್ಧತೆಯನ್ನು ಕಡಿಮೆಯಾಗಿಸುವುದಿಲ್ಲ. ನೀನು ನೀನಾಗಿರು, ನನ್ನ ಮಗುವಾಗಿರು. ನನ್ನ ಮಗುವೇ, ಯಾರು ಹೇಗೆ ಎಂದು ನನಗೆ ತಿಳಿದಿದೆ. ನೀನು ಯಾರೆಂದು ನಿನ್ನ ತಂದೆಯಾದ ನನಗೆ ತಿಳಿದಿದೆ. ಅದೇ ಮುಖ್ಯ. ನಾನಿದ್ದೇನೆ, ನೆಮ್ಮದಿಯಾಗಿರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.